ಏ, ಅದು ವಾಟ್ಸಪ್ ಕಳ್ಸ.
ಏನ?
ಫೈನಾನ್ಸ್ ಮನೆಗೆ ಯಾವಾಗ ಹೋಗ್ತಾರಂದ್ರೆ ಮನೆಗೆ ಹೋಗಲ್ಲ ಅಂತವ್ರೆ. ಮನೆಗೆ ಯಾವಾಗ ಹೋಗೋದು ಇವರು?
ಅವರು ಕಟ್ಟಿದಾರೆ ನೋಡಿ.
ಅಲ್ಲ, ಅವ್ರು ಫೈನಾನ್ಸ್ ಕಟ್ಟಿದ್ದಾರೆ ಇಲ್ಲ ಅಂತ ಅದು ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಮನೆಗೆ ಯಾವಾಗ ಹೋಗ್ತೀರಾ? ಮನೆಗೆ ಯಾವಾಗ ಹೋಗ್ತೀರಾ?
ಯಾಕೆ
ಆಚೆ ಬನ್ನಿ.
ಹೇಳಿ.
ಮನೆಗೆ ಯಾವಾಗ ಹೋಗ್ತೀರಾ?
ಹೋಗಲ್ಲ,
ಯಾಕೆ ಹೋಗಲ್ಲ? ಯಾಕೆ ಹೋಗಲ್ಲ?
ಮೊಬೈಲ್ ನೋಡ್ತಾ ಇದ್ದೀನಿ.
ಮೊಬೈಲ್ ನೋಡಿದ್ರೆ ಮನೆಗೆ ಹೋಗ್ಬಾರ್ದ? ಮನೆಗೆ ಹೋಗಿ. ಮನೆಗೆ ಯಾವಾಗ ಹೋಗ್ತೀರಾ ಅಂದೆ. ಯಾವಾಗ ಹೋಗ್ತೀರಾ ಮನೆಗೆ?
1 ಗಂಟೆಗೆ.
1 ಗಂಟೆಗೆಲ್ಲ ಇವಾಗ ಹೋಗ್ಬೇಕು.
ಯಾಕೆ, ಏನಾಯ್ತು?
ಏನಾಯ್ತು? ಗಂಡು ಮಗು ಆಯ್ತು.
ಗಂಡು ಮಗು ಆಯ್ತಾ?
ಮನೆಗೆ ಹೋಗ್ಬೇಕು. ಮನೆಗೆ ಯಾವಾಗ ಹೋಗ್ತೀರಾ? ಮನೆಗೆ ಯಾವಾಗ ಹೋಗ್ತೀರಾ? ಮನೆಗೆ ಯಾವಾಗ ಹೋಗ್ತೀರಾ ಅಂದೆ.
1 ಗಂಟೆ ಹೋಗ್ತೀನಿ, ಹೋಗು.
1 ಗಂಟೆಗೆ ಏನು ಏನು ಹೋಗು, ಏನು ಹೋಗಂದ್ರೆ ಹೋಗ್ಬೇಕು. ಒಳಗಡೆ ಹೋಗಿ ಭಯನಾ?
ನಿನ್ಗೆ ಯಾಕೆ ಭಯ? ನಾನು
ಮತ್ತೆ ಯಾಕೆ ಒಳಗಡೆ ಹೋಗಿ ಕುತ್ಕೊಂಡಿದ್ದೀರಾ? ಆಚೆ ಬನ್ನಿ, ಆಚೆ ಬನ್ನಿ, ಆಚೆ ಬನ್ನಿ. ಮನೆಗೆ ಯಾವಾಗ ಹೋಗ್ತೀರಾ ಅದನ್ನ ಹೇಳಿ.
1 ಗಂಟೆ ಹೋಗ್ತೀನಿ.
1 ಗಂಟೆಗೆಲ್ಲ ಇವಾಗ ಹೋಗ್ಬೇಕು. ಎತ್ತಿ ಗಾಡಿ, ಗಾಡಿ ಎತ್ತಿ
ಯಾಕೆ?
ಆಚೆ ಬನ್ನಿ.
ನೀನೇ ಒಳಗಡೆ ಬಂದು ಕುತ್ಕೋ.
ನಾನ್ ಬರಲ್ಲ. ಯಾಕೆ ನಿನ್ ಭಯನಾ?
ನಿನಗೆ ಭಯನಾ?
ಇಲ್ಲ, ನೀನ್ ನನಗೇನು ಭಯ? ಬಾ ಇಲ್ಲಿ ಆಚೆ, ಆಚೆ ಬನ್ನಿ. ಮರ್ಯಾದೆ ಕೊಡ್ತಾ ಇದ್ದೀನಿ ತಾನೆ. ಆಚೆ ಬನ್ನಿ. ಆಚೆ ಬರ್ತೀರಾ ಇಲ್ಲ? ಮನೆಗೆ ಯಾವಾಗ ಹೋಗ್ತೀರಾ ಅದನ್ನ ಹೇಳಿ.
ಹಾಂ, 1 ಗಂಟೆಗೆ ಹೋಗ್ತೀನಿ.
ಆಗಲ್ಲ, ಇವಾಗ ಹೋಗ್ಬೇಕು. ಎತ್ತಿ ಗಾಡಿ ತಳ್ಳ. ಮತ್ತೆ ಆಚೆ ಬನ್ನಿ ನೀವು.
ಏ ಗುರು,
ಗುರು ನಾನು ಏನ್ ಶಿಷ್ಯ ಏನ್ ಹೇಳು?
ಏ ಗುರು,
ಗುರು ನಾನು ಏನ್ ಶಿಷ್ಯ ಏನ್ ಹೇಳು?
ಬೆಲ್ಟ್ ಗಿಲ್ಟ್ ಎಲ್ಲ ಹಿಡ್ಕೊ.
ಮತ್ತೆ ಏನ್ ಹಿಡ್ಕೋಬೇಕು? ಏನಿದೆ ಅಲ್ಲಿ ಹಿಡ್ಕೊಳಕ್ಕೆ? ಆಚೆ ಬರ್ತೀರಾ ಇಲ್ಲ ಈಗ ಅದನ್ನ ಹೇಳಿ ಫಸ್ಟು.
ಇವಾಗ ಏನಾಯ್ತು?
ಆಚೆ ಬನ್ನಿ.
ಏನಾಯ್ತು ಹೇಳು,
ಗಂಡ್ಮಗು ಆಚೆ ಬನ್ನಿ.
ಏನಾಯ್ತು ಇವಾಗ ಹೇಳು. ಇಲ್ಲೇ ಕುತ್ಕೊಂಡಿದ್ದೀನಲ್ಲ.
ನೀನ್ ಯಾಕೆ ಕೂತ್ಕೊಂಡು ಮಾತಾಡ್ತಿದ್ದೆ ನನ್ನ ಹತ್ರ? ನನ್ನ ರೇಂಜ್ ಏನು, ನಾನೇನು? ಆಚೆ ಬನ್ನಿ. ಆಚೆ ಬಂದು ಫೇಸ್ ಟು ಫೇಸ್ ಮಾತಾಡ್ಬೇಕು. ಏನೇ ಬಿ ಮನೆಗೆ ಯಾವಾಗ ಹೋಗ್ತೀರಾ ಅದನ್ನ ಹೇಳಿ.
1 ಗಂಟೆ ಮೇಲೆ
ಆಗಲ್ಲ, ಇವಾಗ ಹೋಗ್ಬೇಕು. ಹೋಗಿ ಕಳ್ಳ.
ಬೇಡ, ಯಾಕೆ ತಲ್ತೀಯ?
ಆಚೆ ಬನ್ನಿ, ಆಚೆ ಬನ್ನಿ.
ಏ ಸುಮ್ಮನೆ ಬಾಪ. ಅಂತ ನಮ್ಮ ಪಾಡ ನಮ್ದು ಅಂದ್ರೆ ನಿಂದೆ ಪಾಡ.
ಕಳ್ಳ. ಮತ್ತೆ ಮನೆಗೆ ಯಾವಾಗ ಹೋಗ್ತೀರಾ ನನ್ಗೆ ಅದನ್ನ ಹೇಳಿ.
ಎಷ್ಟಲ್ಲಿ ಹೇಳ್ತಾ ಇದ್ದೀನಿ, 1 ಗಂಟೆಗೆ ಹೋಗೋದು.
1 ಗಂಟೆಗೆ ಹೋಗ್ಬಾರ್ದು, ಇವಾಗ ಹೋಗ್ಬೇಕು. ಎತ್ತಿತ್ತೀರಾ ಇಲ್ವಾ ಗಾಡಿ? ಗಾಡಿ ಎತ್ತಿತ್ತೀರಾ ಇಲ್ಲ? ಎತ್ತಲ್ಲ, ನಿಮ್ನೇ ಎತ್ಬಿಡ್ಲ?
ಎತ್ಬಿಡಪ್ಪ, ಆಯ್ತು.
ಹಾ,
ಹಾಂ, ಆಯ್ತು.
ಏನು
ನಾವೇನೋ ಒಂದು ಬಾಡಿಗೆ ಹೊಡ್ಕೊಳೋಣ ಈ ಲೋಕಲ್ದು.
ಆಗಲ್ಲ, ಹೋಗ್ತಾರಿ ಎತ್ತಿ ಗಾಡಿ.
ಏನ ಇಲ್ಲಿ ಬಂದ್ರೂ ಒಂದು ಪ್ರಾಬ್ಲಮ್, ಅಲ್ಲಿ ಹೋದ್ರೂ ಒಂದು ಪ್ರಾಬ್ಲಮ್.
ಅಲ್ಲೆಲ್ಲಿ ಹೋಗಿದ್ರಿ?
ಎಸ್
ಸುಡ್ಗಾಡಕ್ ಹೋಗಿದ್ರಾ? ಈಗ ಹೋಗ್ತೀರಾ ಇಲ್ಲ? ಯಾಕೆ? ಹಾ, ಮರ್ಯಾದಿಲ್ಲ ಒಂಚೂರು.
ಐತೆ ಕೊಡಪ್ಪ.
ಮತ್ತೆ ಎದ್ ಬನ್ನಿ ಆಚೆ. ಮರ್ಯಾದೆ ಇದೆಯಾ ಇಲ್ಲ? ಮತ್ತೆ ಎದ್ ಬನ್ನಿ ಆಚೆ. ಮನೆಗೆ ಯಾವಾಗ ಹೋಗ್ತೀರಾ?
1 ಗಂಟೆ ಕೊಡಿಲ್ ಬೇಗ.
ಆಗಲ್ಲ. ಏನ್ ಮಾಡ್ತೀಯಾ? ಈ ಅಲ್ಲಲ್ಲಿ ಟ್ಯೂಬ್ಲೈಟ್ಗಳು ಉರಿತದಲ್ಲ, ಅದೆಲ್ಲ ತೆಗೆದು ಬಿಡ್ತೀನಿ ಹಿಂಗೆ ಕಟ್ ಮಾಡಿ.
ಹ್ಞೂ ಹಾಂ, ಏನ್ ಮನೆ చెప్పಲ್ಲ.
ಏನು ಅವ್ರಿಗೆ ಹೇಳ್ಬಿಟ್ರೆ?
ಏ ಅವ್ರಿಗೇನು ಹೇಳ್ದನಾ?
ಅವ್ರಿಗೆ ಹೇಳ್ಬಿಟ್ರೆ ಏನು?
ಚೆಪ್ ಮನೆ ಅಂದ್ರೆ
ಯಾವ್ದೋ ನೀವು ನಮ್ ಕನ್ನಡದವ್ರ ತರ ಕಾಣಿಸ್ತಾ ಇಲ್ಲ, ಮೇಡ್ ಇನ್ ಚೈನಾ ತರ ಕಾಣ್ತಾ ಇದ್ದೀರಾ, ನೇಪಾಲ್ ಅವರ ನೀವು? ಯಾವ್ದೋ ನೀವು ನಮ್ ಕನ್ನಡದವ್ರ ತರ ಕಾಣಿಸ್ತಾ ಇಲ್ಲ, ಮೇಡ್ ಇನ್ ಚೈನಾ ತರ ಕಾಣ್ತಾ ಇದ್ದೀರಾ, ನೇಪಾಲ್ ಅವರ ನೀವು?
ನಾವು
ಸ್ವಲ್ಪ ಸ್ಮೈಲ್ ಮಾಡಿ. ಸರಿ, ಹಾ ನೋಡಿ, ಹಂಗೆ ಚೈನಾದವ್ರ ತರ ನಗ್ತಿದ್ದೀರಾ. ಮನೆಗೆ ಯಾವಾಗ ಹೋಗ್ತೀರಾ ಅದನ್ನ ಹೇಳಿ.
ಇವಾಗೇ ಹೋಗ್ತೀನಿ ಕೊಡಪ್ಪ.
ಆಗಲ್ಲ. ಇವಾಗ ಏನಕ್ಕೆ ಹೋಗ್ತೀರಾ? ಎಷ್ಟು ಧೈರ್ಯ ಇದ್ರೆ ನಿಮ್ಗೆ ಮನೆಗೆ ಯಾವಾಗ ಹೋಗ್ತೀರಾ ಅಂದ್ರೆ 1 ಗಂಟೆಗೆ ಹೋಗ್ತೀನಿ, 1 ಗಂಟೆಗೆ ಹೋಗ್ತೀನಿ ಅಂತ ವಾದ ಆಗಲ್ಲ.
ಏ 1 ಗಂಟೆಗೆ ಬರೋದು ಮನೆಯಿಂದ ಕೊಡಪ್ಪ.
ಇವಾಗ ಬೀಗ ಕೊಡಲ್ಲ, ನೀವೇನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ.
ಏಯ್ ಕೊಡಪ್ಪ ಬೇಗ.
ಏನ್ ಬೀಗ ಕೊಡಪ್ಪ, ಜಾಸ್ತಿ ಮಾಡ್ತಿದ್ದೀರಾ ನೀವು ನಮ್ಮ ಹತ್ರ ಗಾಡಿ ಹಾಕೊಂಡಿಲ್ಲಿ. ಹಾ, ಯಾವ್ರು?
ಪಕ್ಕದ ಏರಿಯಾ ಅಂತ ಅರಕೆರೆ, ಅರಕೆರೆನೇ.
ಊರು ಯಾವುದು? ಊರು ಊರು ನಿಮ್ ಊರಿಲ್ವಾ? ನೇಪಾಲ್ ಅವರ ನೀವು?
ಏ ಬೀಗ ಪಿಕಸ್ಕೊಂಡು
ಅವ್ರಿಗೂ ಹೇಳ್ಬಿಟ್ರೆ, ಅವ್ರಿಗೆ ಹೇಳ್ಬಿಟ್ರೆ ಏನು? ಮುಟ್ಟೋದೆಲ್ಲ ಬೇಡಮ್ಮ ನನ್ನ ಹತ್ರ. ಏನು ಹೊಡೆಯಕ್ ಬರ್ತಾ ಇದ್ದೀರ ಯಾಕೆ? ಹಾ,
ನಿಮ್ಗೆ ಯಾಕೆ ನಾನು ಹೊಡಿಲ್ಲ?
ನಿಮ್ ಮನೆಗೆ ಯಾವಾಗ ಹೋಗ್ತೀರಾ ಅದನ್ನ ಹೇಳಿ.
ಇವಾಗ ಹೋಗ್ತೀನಿ ಕೊಡಪ್ಪ.
ಆಗಲ್ಲ. ಈಗ ಏನಕ್ಕೆ ಹೋಗ್ತೀರಾ?
ಸರಿ ಆಯ್ತು, ಆಮೇಲೆ ಹೋಗ್ತೀನಿ ಕೊಡು.
ಏನಕ್ಕೆ?
ಹಾಂ ಸರಿ ಸರಿ
ಸರಿ, ಎಣ್ಣೆ ಗಿಣ್ಣೆ ಹೊಡಿತೀರಾ? ಎಣ್ಣೆ ಹೊಡಿತೀರಾ?
ಆಯ್ತು, ನೈಟ್ ಆಯಿತು.
ಆಯ್ತಾ 90? ನನ್ಗೊಂದು 80 ಹಾಕ್ಸಿ, 80 ಹಾಕ್ಸಿ.
ಕಾಸಿಲ್ಲ.
ಏಯ್ ತೆಗೀರಿ, ಜೋಬಲ್ಲಿ ಎಷ್ಟಿದೆ?
ಏ ನಿಜವಾಗ್ಲೂ ಕಾಸಿದ್ರೆ ನಾನು ಕೊಡ್ತಾ ಇದ್ದಿಲ್ಲ.
ದೇವ್ರ ಮೇಲೆ ಆಣೆ,
ನಮ್ಮಮ್ಮನ ನಿಜವಾಗ್ಲೂ ಕಾಸಿದ್ರೆ ನಾನು ಕೊಡ್ತಾ ಇದ್ದಿಲ್ಲ.
ದೇವ್ರ ಮೇಲೆ ಆಣೆ.
ನಮ್ಮಮ್ಮನ ಜೋಬೆಲ್ಲ ಚೆಕ್ ಮಾಡ್ತಾವ, 1 ರೂಪಾಯಿ
ಎಣ್ಣೆ ಹೊಡೆಯೋದಕ್ಕೆ ಅಮ್ಮ ಮೇಲೆ ಎಲ್ಲ ಆಣೆ ಇಡ್ತಾರಾ? ಈಗ 90 ಇದೆಯಾ?
ಇಲ್ಲ. ಹಾಕೊಂಬಂದೆ ನಾನು
90 ಹಾಕೋ ಬಂದ್ರಿ. ಒಂದ್ ದಿವ್ಸಕ್ಕೆ ಎಷ್ಟು ಸರಿ 90 ಹೊಡಿತೀರಾ?
ಒಂದು 4 ಕೊಟ್ರು,
ಪಲ್ಟಿ ಎಷ್ಟು ಸರಿ ಹೊಡಿತೀರಾ?
ಒಂದು 4 ಕೊಟ್ರು.
ಪಲ್ಟಿ ಎಷ್ಟು ಸರಿ ಹೊಡಿತೀರಾ?
ಪಲ್ಟಿ ಗಿಲ್ಟಿ ಹೊಡೆಯಲ್ಲ.
ಓ, ಎಣ್ಣೆ ಹೊಡೆದು ಪಲ್ಟಿ ಹೊಡೆಯಲ್ವಾ?
ಈ ಕಡೆ ತಿರುಗಿ, ಈ ಕಡೆ ಈ ಅನ್ನಿ, ಈ ಅನ್ನಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಈ ಅನ್ನಿ, ಈ ಅನ್ನಿ. ಗ್ರೈಂಡಿಂಗ್ ಮಿಷಿನ್ ತಗೊಂಡು ಗ್ರೈಂಡಿಂಗ್ ಮಾಡೋ ಕ್ಲೀನ್ ಅಲ್ಲೆಲ್ಲ.
ಮಾಡ್ಬಿಡು.
ಸರಿ.
ಏಯ್ ಬಾ ಗುರು, ಏಯ್ ಬೇಗ ಕೊಡಿಲ್ಲ.
ಏನ್ ಗುರು, ಸುಮ್ಮನೆ ಶಿಷ್ಯ, ಸುಮ್ಮನೆ ಆಟ ಆಡ್ಬೇಡಿ ನೀವು ಹತ್ರ.
ಏಯ್ ಗಾಡಿ ನಾನು ಓಡಿಸ್ಬೇಕಪ್ಪ, ಪ್ಲೀಸ್. ಗಾಡಿ ಬೀಗ ಮಾತ್ರ ಮುಚ್ಬೇಡ.
ಅಲ್ಲ, ಫೈನಾನ್ಸ್ ಕಟ್ಟಿ ಅದಕ್ಕೆ, ಆ ಗಾಡಿಗೆ ಎಷ್ಟು ಇನ್ನೂ ಬಾಕಿ ಇಲ್ವಾ?
ಯಾವುದಕ್ಕೆ ಕಟ್ಟಿದ್ದಾಯ್ತು? ಯಾವುದು?
ಅದಕ್ಕೆ ಬಾಕಿ ಇಲ್ಲ ಇನ್ನ.
ಯಾರು ಕಟ್ಟಿದ್ರು?
6,500, 6,500 ಕಟ್ಟೋದು ಬೇಡವಾ?
11,500 ನಾನು ಕಟ್ಟೋದು.
ನಾನು ತಗೊಳ್ಳೋದು 6,500,
11,500 ನಾನು ಕಟ್ಟೋದು.
ನಾನು ತಗೊಳ್ಳೋದು 6,500, ನಾನು ತಗೊಳ್ಳೋದು 6,500. ಇನ್ನೂ 7 ತಿಂಗಳು ಬಾಕಿ ಇದೆ.
ಹಾಂ,
3 ತಿಂಗಳಿಂದ ಕಟ್ಟೇ ಇಲ್ಲ. ಎಣ್ಣೆ ಹೊಡೆದು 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 ಪಲ್ಟಿ ಹೊಡಿತಾ ಇದ್ದೀರಂತೆ.
ಯಾರು ಹೇಳಿದ್ ನಿನಗೆ?
ಏನು ಹೇಳೋದೇನು ಮಗ್ದಲ್ಲೇ ಕಾಣಿಸ್ತಾ ಇಲ್ಲ ಅಲ್ಲಿ ಎಣ್ಣೆ. ಇವಾಗ 90 ಹೊಡೆದಿಲ್ಲ, ಮತ್ತೆ ಫೈನಾನ್ಸ್ ಯಾಕೆ ಕಟ್ಟಿಲ್ಲ?
ಹಾಂ, ಕಟ್ಟಿದ್ದೀನಲ್ಲ.
ಎಲ್ಲಿ ಕಟ್ಟಿದೀಯಾ? ಸುಮ್ಮನೆ ಆಟ ಆಡಬೇಡ ನನ್ನ ಹತ್ರ.
ಇವಾಗ ಫೋನ್ ಮಾಡಲಾ?
ಮಾಡು, SPಗೆ ಮಾಡು. ಮನೆಗೆ ಯಾವಾಗ ಹೋಗ್ತೀರಾ ನನಗೆ ಅದನ್ನ ಹೇಳಿ.
ವಾಟ್ಸಪ್ ಕಳ್ಸಲಾ?
ವಾಟ್ಸಪ್ ಕಳಿಸ್ತೀರಾ? ಹಾಂ, ಹೊಡೀರಿ ನಂಬರು 99.
ವಾಟ್ಸಪ್ ಕಳ್ಸಲಾ?
ವಾಟ್ಸಪ್ ಕಳಿಸ್ತೀರಾ? ಹಾಂ, ಹೊಡೀರಿ ನಂಬರು 99.
ತಡೆರಹಿತ ಕರೆಗಳನ್ನು ಮತ್ತು ಡೇಟಾವನ್ನು ಆನಂದಿಸಲು.
My wife, ನಿಮ್ಮ ವೈಫಿಗೆ ಏನಕ್ಕೆ ಮಾಡ್ತಾ ಇದ್ದೀರಾ? ನಿಮ್ಮ ವೈಫಿಗೆ ಏನಕ್ಕೆ ಮಾಡ್ತಾ ಇದ್ದೀರಾ? ನಿಮ್ಮ ವೈಫಾ ಫೈನಾನ್ಸ್ ಕಟ್ಟೋರು?
ಹ್ಞೂ.
ಸುಮ್ಮನೆ ನನಗೆ ಸೈಕ್ ಮಾಡಬಾರ್ದು.
ಏ ಕೊಡಪ್ಪ ಗಾಡಿ ಬೀಗ.
ಏ ಸುಮ್ಮನೆ ಇರಪ್ಪ.
ಏ ಅದು ವಾಟ್ಸಪ್ ಕಳ್ಸ.
ಏನ?
ಫೈನಾನ್ಸ್ ಮನೆಗೆ ಯಾವಾಗ ಹೋಗ್ತಾರಂದ್ರೆ ಮನೆಗೆ ಹೋಗಲ್ಲ ಅಂತವ್ರೆ. ಮನೆಗೆ ಯಾವಾಗ ಹೋಗೋದು ಇವರು?
ಅವರು ಕಟ್ಟಿದಾರೆ ನೋಡಿ.
ಅಲ್ಲ, ಅವ್ರು ಫೈನಾನ್ಸ್ ಕಟ್ಟಿದ್ದಾರೆ ಇಲ್ಲ ಅಂತ ಅದು ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಫಸ್ಟು ಈ ಕಾನ್ಸೆಪ್ಟಿಗೆ ಬಂದ್ಬಿಡೋಣ. ಏನು ಕಾನ್ಸೆಪ್ಟ್ ಅಂದರೆ, ಇವರು ಮನೆಗೆ ಯಾವಾಗ ಹೋಗ್ತೀರಾ ಅಂದ್ರೆ ಮನೆಗೆ ಹೋಗಲ್ಲ ನಾನು, ನಮ್ಮ ಮನೇಲಿ ನಮ್ಮ ಹೆಂಡತಿ ಎಲ್ಲ ಓಡಿಸ್ಬಿಟ್ಟವ್ರೆ ಅಂತವ್ರೆ. ಮನೆಗೆ ಹೋಗಲ್ಲ ನಾನು, ನಮ್ಮ ಮನೇಲಿ ನಮ್ಮ ಹೆಂಡತಿ ಎಲ್ಲ ಓಡಿಸ್ಬಿಟ್ಟವ್ರೆ ಅಂತವ್ರೆ.
ಹಾ,
ನೀವು ಓಡಿಸ್ಬಿಟ್ಟಿದ್ದೀರಾ ಇವ್ರನ್ನ?
ಕೊಡಿ, ಅವ್ರ ಕೈ ಕೊಡಿ ಮೊಬೈಲ್.
ತಗೊಳ್ಳಿ.
ಹಲೋ,
ಹಲೋ,
ಹಾಂ ಹೇಳಮ್ಮ.
ಯಾರದು?
ಏ ಫ್ರೆಂಡೇ ಬಿಡ,
ಫ್ರೆಂಡಾ? ನಾನು ನಿಮ್ಮ ಫ್ರೆಂಡ್ ಅಲ್ಲ, ಸುಮ್ಮನೆ ಹೇಳ್ತಾ ಇರೋದು. ಇವ್ರು ಯಾರೋ ಗೊತ್ತಿಲ್ಲ ನನಗೆ.
ಏ ಫ್ರೆಂಡೇ ಬಿಡ.
ಫ್ರೆಂಡಾ? ನಾನು ನಿಮ್ಮ ಫ್ರೆಂಡ್ ಅಲ್ಲ, ಸುಮ್ಮನೆ ಹೇಳ್ತಾ ಇರೋದು. ಇವ್ರು ಯಾರೋ ಗೊತ್ತಿಲ್ಲ ನನಗೆ.
ಏ ಗಾಡಿ ಬೇಗ ಕೊಡುಗರು.
ಇವ್ರು ನೇಪಾಳ ಅವ್ರು ಇವರು. ಹಲೋ, ಸುಮ್ಮನೆ ನನಗೆ
ಏ ಗಾಡಿ ಬೇಗ ಕೊಡುಗರು, ಸೈಕ್ ಮಾಡ್ಬೇಡ.
ಆಗಲ್ಲ ಗುರು, ಸೈಕ್ ಮಾಡೋಣ, ನನಗೆ ಗೊತ್ತಿಲ್ಲ, ನಾನು ಹೋಗ್ತೀನಿ. ನಾನು ಹಿಂದೆ ಹಿಂದೆ ಬರಬೇಡಿ. ನೋಡಿ ಅಣ್ಣ, ಹಿಂದೆ ಹಿಂದೆ ಬರ್ತಾರೆ. ಇವ್ರನ್ನ ಸೇಲ್ ಮಾಡಿಬಿಡಿ ಝೊಮ್ಯಾಟೊ ಅಲ್ಲಿ. ಸೇಲ್ ಮಾಡಿ ಬರಬೇಡಿ. ನೋಡಿ ಅಣ್ಣ, ಹಿಂದೆ ಹಿಂದೆ ಬರ್ತಾರೆ. ಇವ್ರನ್ನ ಸೇಲ್ ಮಾಡಿಬಿಡಿ ಝೊಮ್ಯಾಟೊ ಅಲ್ಲಿ. ಇವ್ರು ಸೇಲ್ ಮಾಡ್ಬಿಡ್ತಾರೆ ಝೊಮ್ಯಾಟೊ.
ಗಾಡಿ ಬೇಗ ಕೊಡುಗರು.
ಸುಮ್ಮನೆ ಹೋಗೋಣ.
ಏಯ್ ಕೊಡುಗರು.
ಓ, ನಾನೇನು ಮಾಡಲಿ, ನೀವು ಬಾಡಿಗೆ ಹೊಡೆದ್ರೆ ಫೈನಾನ್ಸ್ ಕಟ್ಟು.
ಕಟ್ಟಿದ್ದಾಯ್ತು.
ಕಟ್ಟಿಲ್ಲ.
ಸರಿ ಆಯ್ತು, ಎಣ್ಣೆ ಗಿಣ್ಣೆ ಹೊಡ್ಸೋ ಬಿಟ್ಬಿಡ್ತೀನಿ.
ಏ ನನ್ನ ಹತ್ರ ಎಲ್ಲೇ ಇದು ಕಾಸು ಇಲ್ಲ ಅಂತ ನಾನು ಹೇಳ್ತಾ ಇದ್ದೆ ಬೆಳಗ್ಗೆಯಿಂದ ಕುತ್ಕೊಂಡು ವಿಡಿಯೋ ನೋಡಿ.
ಮತ್ತೆ ಈ ಥರ ಜಾಂಡ್ರ ಹೊಡ್ಕೊಂಡು ಕುತ್ಕೊಂಡಿದ್ರೆ ಯಾರು ತಾನೇ ಕಾಸು ಕೊಡ್ತಾರೆ? ರೌಂಡ್ ಹೊಡಿತಾ ಇರಬೇಕು.
ಎಲ್ಲಿ ಹೊಡೆಯೋಣ ರೌಂಡು, ಇಲ್ಲೇ ಬಾಡಿಗೆನೇ ಬರಲ್ಲ.
ಇಲ್ಲಿ ಏನಿಗಿರ್ತೀಯ ನೀನು? ಬಾಡಿಗೆ ಹೇಳ್ದಿರ ಹೋಗಿ ಯಾವ್ದೋ ಖಾಲಿ ಗ್ರೌಂಡಲ್ಲಿ ಕುತ್ಕೊಂಡು ಬಾಡಿಗೆ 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 ಅನ್ನು. ಸುಮ್ಮನೆ ನನಗೆ ನಾನು ಮುಟ್ಬಾರ್ದು, ನಾನು ಸರಿ ಇಲ್ಲ.
ಏ ಗಾಡಿ ಬೇಗ ಕೊಡುಗ್ರು.
ಬಿ ಹೆಸ್ರೇನು? ಹೆಸ್ರೇನು?
ಗಲಿ ಮಗ ಬಸ್ಸಿಗೆ ಮಗ ಸೇರ್ಕಣ್ಣ,
ಗಲ್ಗಳು. ಆ ಈ ಥರ ಎಲ್ಲ ನಾಟಕ ಮಾಡಿದ್ರೆ ನಾನು ಕೊಡೋದೇ ಇಲ್ಲ, ಅದು ದೇವ್ರಾಣೆ. ಹೆಸ್ರೇನು?
ಗಲಿ ಮಗ ಬಸ್ಸಿಗೆ ಮಗ ಸೇರ್ಕಣ್ಣ.
ಗಲ್ಗಳು. ಆ ಈ ಥರ ಎಲ್ಲ ನಾಟಕ ಮಾಡಿದ್ರೆ ನಾನು ಕೊಡೋದೇ ಇಲ್ಲ, ಅದು ದೇವ್ರಾಣೆ. ಏನು ಆಟ ಆಡ್ತಾ ಇದೆಯಾ ನನ್ನ ಹತ್ರ ನೀನು?
ಏಯ್ ಗಾಡಿ ಬೇಗ ಕೊಡು.
ನಿಲ್ಲಕ್ ಶಕ್ತಿ ಇಲ್ಲ, ಎಣ್ಣೆ ಹೊಡೆದು ಹೊಡೆದು ಹಿಂಗೆ ಆಗ್ಬಿಟ್ಟವ್ರೆ. ಜಾಸ್ತಿ ಎಣ್ಣೆ. ಯಾರು ಕ್ಲಿಯರಾ? ಎಷ್ಟು? 6,500 ಕೊಡಬೇಕು. 6,500 ರೂಪಾಯಲ್ಲಿ ಹಣ 80 ರೂಪಾಯಿ ಕೊಡಿ ಅಣ್ಣ, ಪಲ್ಟಿ ಹೊಡಿತೀನಿ 90 ಹೊಡಿದಿ ಅಂತವ್ರೆ.
ಎಲ್ಲಾರು ಕೇಳ್ತೀಯಲ್ಲ ಹೋಗಿ ಎಣ್ಣೆ ಹೊಡಿಯಕ್ಕೆ.
ಏಯ್ ಏಯ್ ಗಾಡಿ ಬೇಗ. ಲಕ್ಷ್ಮಿ ಅದು ಗೊತ್ತಲ್ವ?
ಲಕ್ಷ್ಮಿ
ನನಗೆ ಗೊತ್ತು ನೀನು ಈ ಕಡೆ ಇಟ್ಕೊಂಡಿದೀಯ ಅಂತ. ಏಯ್ ಕೊಡು
ನನಗೆ ಸೈಕ್ ಮಾಡಬೇಡ, ಹೇಳ್ತಾ ಇದ್ದೀನಿ
ಗಾಡಿ ಬೇಗ ಕೊಡ, ಗಾಡಿ ಬೇಗ.
ನೀನು. ಸರಿ, ನಾನು ಬೀಗ ಕೊಡ್ತೀನಿ, ಇನ್ಮೇಲೆ ಇಲ್ಲಿ ಕಾಣಿಸ್ಕೋಬಾರ್ದು.
ಹಾಂ ಆಯ್ತು ಕೊಡು.
ಹಾ ಪ್ರಾಮಿಸ್?
ಹ್ಞೂ
ಅವ್ರಿಗೂ ಹೇಳ್ಬಿಡು ಕಾಣಿಸ್ಕೋಬಾರ್ದು ಅಂತ. ಅವ್ರಿಗೆ ಹೇಳಿ ಕಾಣಿಸ್ಕೋಬಾರ್ದು ಅಂತ.
ಏ ಕಾಣಿಸ್ಕೊಂಡ್ರೆ ಬಿಡಪ್ಪ.
ನೀವು ಕಾಣಿಸ್ಕೋಬಾರ್ದು ಇದು ಹೇಳಿ ಅವ್ರಿಗೆ, ಹೇಳಿ ಕಾಣಿಸ್ಕೋಬಾರ್ದು ನೀವು ಅಂತ.
ಏ ಥೂ ಸರಿ, ನನಗೇನಪ್ಪ ನೀನು ಹಿಂಗೆ ಮಾಡ್ತೀಯ?
ಅಲ್ಲಿ ಅವ್ರಿಗೆ ಹೇಳಿ ಕಾಣಿಸ್ಕೋಬಾರ್ದು ಅಂತ.
ಯಾರನ್ನ
ಅವ್ರನ್ನ ಹೇಳಿ, ಆ ಬ್ಯಾಗ್ ಇಟ್ಕೊಂಡಿರೋನ್ಗೆ, ಏಯ್ ನೀನು ಕಾಣಿಸ್ಕೋಬೇಡ ಅಂತ ಹೇಳಿ. ಅವ್ರಿಗೆ ಹೇಳ್ತೀರಾ ಇಲ್ಲ ನೀವು? ಆ ಬ್ಯಾಗ್ ಅವ್ನಿಗೆ ಹೇಳ್ತೀರಾ ಇಲ್ಲ?
ನಾನೇನಕ್ಕಪ್ಪ ಹೇಳಿ, ಅವನು ಯಾರೋ ನಾವ್ಯಾರೋ.
ನೀವು ಇಲ್ಲಿ ಇರಲ್ಲ ತಾನೆ ಇನ್ಮೇಲೆ? ಆ ಇಲ್ಲಿ ಬರಲ್ಲ ತಾನೆ? ಅವ್ರಿಗೂ ಹೇಳಿ ನೀವು ಕಾಣಿಸ್ಕೋಬಾರ್ದು ಅಂತ ಹೇಳಿ ಅವ್ರಿಗೆ. ಅವ್ರಿಗೆ ಹೇಳ್ಬಿಡಿ ಒಂದ್ಸರಿ.
ಏ ಕಾಣಿಸ್ಕೊಂಬೇಡ ಹೋಗಪ್ಪ,
ಹಾ ಯಾಕೆ ನೋಡಿ ಅವಾಜ್ ಆಗ್ತಾನೆ ಯಾಕೆ?
ನಮ್ಗೇನಪ್ಪ ಗೊತ್ತು.
ಸರಿ ಆಯ್ತು ಹೋಗ್ಲಿ, ಅವ್ರಿಗೊಂದು ಹಾಯ್ ಮಾಡಿ. Hi hi hi. ಯಾರಿರೋದು ಬ್ಯಾಗಲ್ಲಿ?
ಏ ಯಾರು ನನ್ಗೇನು ಗೊತ್ತು? ಏ
ಅಲ್ಲೇನೋ ಕ್ಯಾಮ್ರಾ ಕಾಣಿಸ್ತಾ ಇದೆ. ಹಾಯ್ ಮಾಡಿ ಒಂದು. ಏನಿರೋದು ಕ್ಯಾಮ್ರಾ ಅದು?
ಯಾರ ನನ್ಗೇನು ಗೊತ್ತು?
ಬಕರಾ ಮಾಡಿರೋದು ನಿಮ್ ಕುರಿ.